ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu channel ಗೆ ಸ್ವಾಗತ. ಈ ದಿನ ವಿಶೇಷ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜಯಂತಿ, ಅಂದ್ರೆ ಅವರ ಜನ್ಮದಿನಾಚರಣೆ, ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಇದೆ. ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನ ಪೇಪರಲ್ಲೆಲ್ಲ ನೋಡಿರ್ತೀರಿ, ಆದ್ರೆ ಆ, ಕೆಲವು ಬಹಳ ಮುಖ್ಯವಾದ ವಿಷಯಗಳನ್ನ ನಾವು ಮರ್ತ್ಬಿಡ್ತೀವಿ. ಬರೀ ನಾವು ಒಬ್ಬ ವ್ಯಕ್ತಿನ ನಾವು ದೇವ್ರ ಥರ ಮಾಡ್ಬಿಡೋದು, ಅಥವಾ ಯಾವುದೋ ಒಂದು ಧರ್ಮಕ್ಕೆ, ಒಂದು ಜಾತಿಗೆ, ಒಂದು ಇದಕ್ಕೆ ಸಮುದಾಯಕ್ಕೆ ಮಾಡೋದು, ಆ ಥರ ಎಲ್ಲ ಖಂಡಿತ ನಮ್ಮ ಪ್ರಜಾಪ್ರಭುತ್ವ ಇವತ್ತೇನಾದರೂ ಉಳಿಬೇಕು, ಸಂವಿಧಾನ ಏನಾರ ಬಂದಿದೆ ಅಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅವ್ರ ಕಮಿಟಿಯಿಂದನೇ ಆಗಿರೋದು, ಅವರಿಂದನೇ ಇದು ಜಾರಿಗೆ ಬಂತು. ಏಕೆಂದರೆ ಒಂದು ಭಾರತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಇವತ್ತು ಹೊರಹೊಮ್ಮಿದೆ ಅಂದರೆ ಅದಕ್ಕೆ ಮೂಲ ಕಾರಣ ನಮ್ಮ ಬಲವಾದ, ಪ್ರಬಲವಾದ, ಸಬಲವಾದ ಸಂವಿಧಾನ. ಆ ಅಂತ ತಂದ್ಕೊಟ್ರ ಮಹನೀಯರನ್ನ ನಾವು ಯಾವುದೇದೋ ಏನೇನಕ್ಕೂ ಮಾಡಕ್ ಹೋಗ್ಬಾರ್ದು. ನೋಡಿ, ಅವರ ಮರಿ ಮೊಮ್ಮಗ ಹೇಳಿದ್ದಾರೆ, ಅದನ್ನ ನಾವೆಲ್ಲ ಯೋಚನೆ ಮಾಡಬೇಕು. ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಭಗವಾನ್ ಆಗಿಸುವುದು ಬೇಡ, ಅವರ ವಿಚಾರಗಳನ್ನು ಪೂಜಿಸಿ, ಅನುಸರಿಸಿ, ಪಾಲಿಸಬೇಕು. ನೋಡಿ, ಅದು ಬಹಳ ಮುಖ್ಯ ಅಲ್ವಾ? ಇದನ್ನ ನಾವು ಹೇಳ್ತಿರೋದಲ್ಲ, ಅವರ ಮರಿ ಮೊಮ್ಮಗ. ಓಕೆ, ಆಮೇಲೆ ರಾಷ್ಟ್ರೀಯ ಮಹಾ ಭಾರತೀಯ ಬೌದ್ಧ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ರಾಜರತ್ನ ಅಂಬೇಡ್ಕರ್ ಅವ್ರ ಮರಿ ಮೊಮ್ಮಗನ ಹೆಸರು. ನಗರದಲ್ಲಿ ಭಾನುವಾರ ಸುದ್ದಿಗೋಷ್ಠಿ, ಅಂದ್ರೆ ಎಲ್ಲಿ? ವಿಜಯಪುರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ಜಯಂತಿಯನ್ನು ಅವರ ಭಾವಚಿತ್ರ ಇಟ್ಟು ಡಿ ಜೆ ಹಚ್ಚಿ, ಅಂದ್ರೆ ಸೌಂಡ್ ಸಿಸ್ಟಮ್ ಎಲ್ಲ ಹಾಕ್ಬಿಟ್ಟು ಕುಣಿಯೋದು, ಕುಣಿಯುವ ಮೂಲಕ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡುವುದು ಬೇಡ. ಕೆಲವು ವ್ಯಕ್ತಿಗಳು ಅಂಬೇಡ್ಕರ್ ಜಯಂತಿಗೆ ಡಿ ಜೆ ಹಚ್ಚಲು ದೇಣಿಗೆ ನೀಡಿ ಅವರ ಆಶಯಗಳಿಗೆ ವಿರುದ್ಧದ ವಿಚಾರಗಳಿಗೆ ಮನ್ನಣೆ ನೀಡುವ ಷಡ್ಯಂತ್ರ ನಡೆಸಿದ್ದಾರೆ. ಅಂದ್ರೆ ಅವರ ಏನು ಹಾಕೊಟ್ಟಿದ್ದಾರೆ ದಾರಿ ಮಾರ್ಗ, ಅದನ್ನ ಅನುಸರಿಸ್ಕೊಂಡು ನಮ್ಮ ಸಂವಿಧಾನನ, ಸ್ವಾತಂತ್ರ್ಯನ, ಇವತ್ತೇನು ನಾವು ಇವೆಲ್ಲ ಸ್ವಾತಂತ್ರ್ಯ ಇದೆ, ಇವತ್ತೆಲ್ಲ ಮಾತುಕತೆ, ಇವತ್ತೆಲ್ಲ ಭಾರತ ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಅವರು ಹಾಕೊಟ್ಟಿರೋ ದಾರಿನೇ, ಅದನ್ನ ಮಾಡಬೇಕು. ನೋಡಿ, ಅವರು ಒಂದು ವಿಷಯನ ಹೇಳ್ತಾರೆ, ಅದನ್ನ ಯಾವುದೇ ಕಾರಣಕ್ಕೂ ಮರಿಬಾರದು. ಏನಂದ್ರೆ ಅದು education is the weapon, arm yourself with it and defeat the world. ಅಂದ್ರೆ ನೋಡಿ, ಶಿಕ್ಷಣನೇ ಒಂದು ಶಸ್ತ್ರ ಇದ್ದಾಗೆ. ಯಾಕೆಂದ್ರೆ ನಿಮಗೆ ಸರಿಯಾದ ರೀತಿ ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಸರಿಯಾದ ಇದಿಲ್ಲ ಅಂದ್ರೆ ತುಂಬಾ ಕಷ್ಟ. ಅದರಿಂದ ಅದು ಎಲ್ಲ ಜನಾಂಗಕ್ಕೂ ಅನ್ವಯಿಸುತ್ತೆ. ದಲಿತರಿಂದ ಬಲಿತರು, ಇವರು ಎಲ್ಲರೂ ಪ್ರತಿಯೊಬ್ಬರು ಸಮುದಾಯದವರು ಕೂಡ ಇದನ್ನ ಪಾಲನೆ ಮಾಡಬೇಕು. ಏಕೆಂದ್ರೆ ಶಿಕ್ಷಣದಲ್ಲಿ ಆಕ್ಚುಲಿ ನಮ್ಮ ಭಾರತದಲ್ಲಿ ಶಿಕ್ಷಣ ತುಂಬಾ ಆದ್ಯತೆ ಕೊಡ್ತೀವಿ. ಅವರು ಒಬ್ಬ ಪಾನಿಪುರಿ ಮಾರೋ ಮಗು ಇವತ್ತು ನೈಂಟಿ ನೈನ್ ಪರ್ಸೆಂಟ್ ತಗೊಳುತ್ತೆ, ರ್ಯಾಂಕ್ ಬರುತ್ತೆ, ಎಲ್ಲ ಪೇಪರಲ್ಲಿ ನೋಡ್ತಾ ಇರ್ತೀರಿ. ಅಂದ್ರೆ ನಾವು ಅಷ್ಟು ಅದಕ್ಕೆ ಕೊಡ್ತಾ ಇದ್ದೀವಿ. ಇದು ಪ್ರತಿಯೊಬ್ಬರು ಕೊಡ್ಬೇಕು, ಎಲ್ಲ ವರ್ಗದವರು. ಯಾಕೆಂದ್ರೆ ಸಂವಿಧಾನ ಶಿಲ್ಪಿ Dr ambedkar ಅವ್ರು ಹೇಳೋದ್ರ ರೀತಿಯಲ್ಲಿ ಏನು ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರು ಇದ್ದಾರೆ, ಅವರೆಲ್ಲರೂ ಇದಕ್ಕೆ ಗಮನ ಹರಿಸ್ಬೇಕು. ಹಾಗೆ ಅದೇ ಜನಾಂಗದಲ್ಲಿ ಅದೇ ಸಮುದಾಯದಲ್ಲಿ ಕೂಡ ಒಳ್ಳೊಳ್ಳೆ I A S ಅಧಿಕಾರಿಗಳು, I P S ಅಧಿಕಾರಿಗಳೆಲ್ಲ ಇದ್ದಾರೆ. ಅವರು ಕೂಡ ಕೆಲವು ಕೆಲವರು ಮಾಡ್ತಾ ಇದ್ದಾರೆ ಅದನ್ನೆಲ್ಲ. ಅವರವರ ಇಲ್ಲಿ ಬೆಂಗಳೂರಿನಲ್ಲಿ ವಾಸ ಇದ್ಕೊಂಡು ನೀವು ಇಲ್ಲಿ ಕೆಲಸ ಮಾಡ್ಕೊಂಡಿರೋದು ಮುಖ್ಯ ಅಲ್ಲ. ನೀವು ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಏನ್ ಪಾಪ ಅವ್ರಿಗೆ ಏನನ್ನು ತಿಳುವಳಿಕೆನೇ ಇಲ್ಲ ಆ ವಿಷಯದಲ್ಲಿ. ಏನೇನು ಸರ್ಕಾರ ಅವ್ರಿಗೆ ಫೆಸಿಲಿಟಿಗಳು ಸಹ ಕೊಡ್ತಾ ಇದ್ದಾರೆ, ಆ ಅವನ್ನೆಲ್ಲ ಉಪಯೋಗಿಸ್ಕೋಬೇಕು ಅನ್ನೋದೇ ಗೊತ್ತಿಲ್ಲ. ಅದು ಯಾಕೆ ಗೊತ್ತಿಲ್ಲ ಅಂದ್ರೆ ಶಿಕ್ಷಣ ಇಲ್ಲ. ಶಿಕ್ಷಣ ಪಡ್ಕೊಂಡ್ರೆ ಮಾತ್ರ ಅವ್ರು ಸಬಲರಾಗ್ತಾರೆ. ಈ ಮುಖ್ಯವಾಹಿನಿ ಜೊತೆಲಿ ಅವರು ಬೆರಿಬೇಕು. ಇನ್ನೂ ಎಷ್ಟು ದಿನ ಅಂತ ಬರೀ ಇದು ಬರೀ ಇದನ್ನೇ ಹೇಳ್ಕೊಂಡು ಹೋಗ್ತಾ ಇದ್ರೆ ಸಮಾಜ ಇದ್ರ ಬಗ್ಗೆ ಎಲ್ಲ ಒಂದು ಎಲ್ಲ ಸಮಾನವಾಗಿ ಬರಬೇಕು, ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು. ಈ ದೇಶನ ಇನ್ನಷ್ಟು ಸದೃಢ ಮಾಡಬೇಕು. ನಮ್ಮ ಪ್ರಜಾಪ್ರಭುತ್ವ ಆಗಲಿ, ಸಂವಿಧಾನ ಆಗಲಿ, ಭಾರತ ಆಗಲಿ ಸದೃಢ ಆಗ್ಬೇಕು ಅಂದ್ರೆ ಈ ಸಣ್ಣ ಒಳ ಇದಿದೆಯಲ್ಲ, ಈ ರಾಜಕೀಯಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಏನೇನೋ ಮಾಡ್ಕೊಂಡು ಆ ಒಳದ ಆಳ ನೀತಿ ಇರುತ್ತೆ, ಅಂಥವೆಲ್ಲ ಬಿಡ್ಬೇಕಾಗುತ್ತೆ. ಹಾಗೆ ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಎಪಿಸೋಡೇ ಮಾಡ್ಬೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದರಲ್ಲಿ. ಸೊ ಅವ್ರಿಗೆ ಕೊನೆಯಲ್ಲಿ ಅವ್ರ ಭಾರತ ರತ್ನ ಕೂಡ ಒಂದು ನೈನ್ಟೀನ್ ನೈಂಟಿಲಿ ಸಿಕ್ತು ಅನ್ಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವರಿಗೆ ಭಾರತ ರತ್ನ ಕೂಡ ಕೊಟ್ಟರು ಕೊನೆಗೆ. ಹಾ ಹೌದು, ಮರಣೋತ್ತರ ಭಾರತ ರತ್ನ. ಅಂದ್ರೆ ಇದೆಲ್ಲ ಹೇಗೆ ಅಂದ್ರೆ ಅವ್ರ ಶ್ರಮ ಇದೆಯಲ್ಲ, ಎಷ್ಟು ಕಷ್ಟದಿಂದ ಜೀವನದ ಬಡತನದಲ್ಲಿ ಓದಿ ಅಷ್ಟೆಲ್ಲ ಸ್ಕಾಲರ್ ಆಗಿ ವಿದೇಶಗಳಲ್ಲೆಲ್ಲ ತುಂಬ ಅವರು ವಿದ್ಯಾಭ್ಯಾಸಗಳು ಮಾಡಿ ಎಲ್ಲ ಸಂವಿಧಾನಗಳನ್ನ ಸ್ಟಡಿ ಮಾಡಿ ಕಾನೂನು ಸಚಿವರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಸೊ ಅವರು ಇದನ್ನ ಎಲ್ಲೂ ಕೂಡ ಜಾಳ ಜಾಳಾಗಿ ಗೊಂದಲಕ್ಕೀಡಾಗೋ ರೀತಿ ಸಂವಿಧಾನ ರಚನೆ ಮಾಡೇ ಇಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಇಲ್ಲಿ ಆ ಅನುಕೂಲ ಆಗ್ಬೇಕು. ಏನ್ ತುಳಿತಕ್ಕೊಳಪಟ್ಟಿರ್ತಾರೆ ಅವ್ರನ್ನೆಲ್ಲ ಮೇಲ್ ತರಬೇಕು ಅಂತ. ಇದು ಬರೀ ಹೇಳಿಕೆಯಿಂದ ಆಗಲ್ಲ. ಅವ್ರು ಅದನ್ನೇ ಹೇಳೋದು, ನೀವು ಆರಾಧನೆ ಮಾಡ್ಬಿಡಿ. ಈಗ ನಾನು ಎಷ್ಟೋ ರಾಜಕಾರಣಿಗಳನ್ನ ಇವ್ರು ಟಿವಿಲೆಲ್ಲ ನೋಡ್ತಾ ಇರ್ತೀರಿ, ಹೋಗೋದು ಕಾಲಿಗೆ ಬೀಳೋದು, ಇದು ಇನ್ನು ಗುಲಾಮ್ಗಿರಿ ತರ ಮಾಡಕ್ ಹೋಗ್ಬೇಡಿ. ಅವರು ಕೂಡ ನಿಮ್ ಸೇವೆಗೋಸ್ಕರ ಬಂದಿರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವರು ಸಂಬಳ ಕೊಡ್ತಾರೆ, ಪೆನ್ಷನ್ ಕೊಡ್ತಾರೆ. ಸರ್ಕಾರಿ ಅಧಿಕಾರಿ ಆಗಿರ್ಲಿ, ರಾಜಕಾರಣಿ ಆಗ್ಲಿ, ಯಾರೇ ಆಗಿರ್ಲಿ, ಎಲ್ಲರೂ ಪೇಯ್ಡ್ ಸರ್ವೆಂಟ್ಸ್. ಅವ್ರೇನ್ ಫ್ರೀ ಮಾಡ್ತಾ ಇದಾರಾ? ಏನಿಲ್ಲ. ಆಮೇಲೆ ಅವ್ರನ್ನ ಏನೋ ದೇವ್ರು ಮಾಡಕ್ ಹೋಗ್ಬಿಡಿ, ಬ್ಯಾನರ್ ಹಾಕು ಅದಾಕು ಇದನ್ನ ಬಿಡಿ. ನೀವು ದಯವಿಟ್ಟು ವೈಜ್ಞಾನಿಕವಾಗಿ ವಿಚಾರ ಮಾಡಿ. ಅವರು ನಮ್ಮಾಗಿ ಮನುಷ್ಯರು, ನೀವು ಪ್ರಯತ್ನ ಪಟ್ರು ನೀವು ಪ್ರಧಾನಿ ಆಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಯಾವುದು ಶಾಸಕರಾಗ್ಬೋದು ಅಥವಾ ಜಿಲ್ಲಾ ಪಂಚಾಯತ್, ಮಂಡಲ ಪಂಚಾಯತ್, ಏನೋ ಒಟ್ನಲ್ಲಿ ಏನಾದರೂ ಆಗ್ಬೋದು ನೀವು ಕೂಡ ಪ್ರಯತ್ನ ಪಟ್ರೆ. ಆದರೆ ಇವತ್ತು ಯಾರು ನಾವು ರಾಜಕಾರಣಿಗಳಾಗಬೇಕು ಅಂತ ಯಾರು ಬಯಸ್ತಲ್ಲ, ಅದು ಅದೊಂದು ದುರದೃಷ್ಟ ಅಂತ ನನ್ಬೇಕು. ಯಾಕೆಂದ್ರೆ ಯಾರೇ ನನ್ನ ಮಗ ಹೋಗ್ಬಿಟ್ಟು ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಯಾರನ್ನ ಹೇಳ್ತಾರ? ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅದಾಗ್ಬೇಕು. ಸಿ ಇವ್ರನ್ನೆಲ್ಲ ಆಡಳಿತ ಮಾಡಿ ನೀವು ಸಹ ಹಿಡ್ದಿಡೋದೇ ರಾಜಕಾರಣಿಗಳು. ಅಂತ ಸದೃಢವಾದ ರಾಜಕಾರಣಿಗಳು ಬರ್ಬೇಕು. ಅವ್ರು ಬರ್ಬೇಕು ಅಂದ್ರೆ ಉತ್ತಮ ವ್ಯಕ್ತಿಗಳು ಬರ್ಬೇಕು. ಈ ವ್ಯವಸ್ಥೆ ಏನಿದೆ, ಭ್ರಷ್ಟ ವ್ಯವಸ್ಥೆ, ಅದು ಸರಿ ಹೋಗ್ಬೇಕು. ಇವೆಲ್ಲ ಬಹಳ ದೀರ್ಘವಾದ ಭಾಷಣ ಆಗ್ಬಿಡುತ್ತೆ. ಆದ್ರೆ ನಿಜವಾಗ್ಲೂ ಬರ್ಬೇಕಾಗಿರೋದು ಯುವಕರು ಇವತ್ತು ಆ ಒಂದು ಉತ್ಸಾಹ, ತೇಜಸ್ಸು, ಆ ಧೈರ್ಯ ಸ್ಥೈರ್ಯಗಳು ಎಲ್ಲ ಕಂಡು ಬರೋದಿಲ್ಲ. ಹೋರಾಟದ ಮನೋಭಾವಗಳು ಇಲ್ಲ, ನಾವು ಇದನ್ನ ಏನಾದ್ರು ಮಾಡ್ಬೇಕು ಅಂತ. ಯಾಕೆಂದ್ರೆ ಯಾವುದೇ ನಾಯಕರು ತಗೊಳ್ಳಿ, ಯಾವುದೇ ರಾಜಕಾರಣಿಗಳು ತಗೊಳ್ಳಿ, ಅವರೆಲ್ಲರೂ ಒಂದಲ್ಲ ಒಂದು ಹೋರಾಟದಲ್ಲಿ ಒಂದು ಧ್ಯೇಯ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮೇಲೆ ಸಮಾಜಕ್ಕೆ ಒಂದೇನೋ ಮಾಡ್ಬೇಕು ಅಂತ ಬಂದಿದ್ದಾರೆ. ಆಮೇಲೆ ನಂತರ ದಿನಗಳಲ್ಲಿ ಅವ್ರು ಯಾವ್ಯಾವ ರೀತಿ ಬದಲಾಗ್ತಾರೋ ಅದು ಬೇರೆ ಪ್ರಶ್ನೆಗಳು. ಆದ್ರೆ ಆ ಉದ್ ಆ ರೀತಿ ಹೋರಾಟದಿಂದನೇ ಬರ್ಬೇಕಾಗತ್ತೆ. ಏನೇ ಮಾಡ್ಬೇಕಾದ್ರೂ ಕೂಡ ಯುವಕರು ಆ ರೀತಿ ಮೈಗೂಡಿಸ್ಕೋಬೇಕು. ನಮ್ಮ ದೇಶ, ನಮ್ಮ ನಾಡು, ನಮ್ಮ ಭಾಷೆ, ನೆಲ, ಜಲ, ಇದನ್ನ ನಾವು ರಾಷ್ಟ್ರಭಕ್ತಿಗಳು, ದೇಶಭಕ್ತಿ, ಆಮೇಲೆ ಒಬ್ಬರನ್ನೊಬ್ಬರು ಪ್ರೀತಿಸೋದು, ಎಲ್ಲಿವರೆಗೂ ಈ ಜಾತಿ ಧರ್ಮ ಅಂತ ಒದ್ದಾಡ್ಕೊಂಡು ಸಾಯೋದು, ಅದನ್ನ ಬಿಸಾಕ್ಬಿಟ್ಟು ಎಲ್ಲರೂ ಒಂದಾಗಿ ಹೋಗೋದು ಅದು ಬಹಳ ಮುಖ್ಯ ಅಂತ ಈ ಒಂದು ಸಂದರ್ಭದಲ್ಲಿ ನನ್ಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ಆ ಈ ಇದು ಅವ್ರನ್ನ ಸ್ಮರಿಸುತ್ತಾ ಹಾಗೆ ನಮ್ಮ ವಿಚಾರಕ್ಕೆ ಬಂದ್ಬಿಡೋಣ. Peripheral ring road two ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳು ಆಗಿದ್ದಾವೆ. ಸುಮಾರು ಜನ ಯೂಟ್ಯೂಬರ್ಸು, ಮೀಡಿಯಾಗಳು ಹೇಳಿದ್ದಾರೆ, ಪೇಪರಲ್ಲೂ ಬಂದಿದೆ. ಬಿ ಡಿ ಎನವ್ರು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಗುಂಪಿನಿಂದ ಸ್ಟೇ ಕೂಡ ಆಗಿದೆ ನಮ್ಮ ಇದರಲ್ಲಿ. ಹಾಗೆ ಅದು ಹಲವಾರು ಗುಂಪುಗಳಿದ್ದಾವೆ. ಈ ಗುಂಪುಗಳವರೆಲ್ಲ ಏನ್ ಮಾಡ್ಬೇಕಂದ್ರೆ ಒಟ್ಟಾಗಬೇಕಾಗತ್ತೆ. ಈ ಒಗ್ಗೂಡಿಸಿ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಇವ್ರನ್ನೆಲ್ಲ ಸೇರಿಸಿ ನೀವುಗಳು ಒಗ್ಗಟ್ಟಾಗೋಗ್ಬೇಕು. ಇದು ಸ್ಟೇ ಆಗಿದೆ ಅಂದ ಕ್ಷಣಕ್ಕೆ ಇದು ಅಲ್ಲಿ ಮುಗಿಯೋದಿಲ್ಲ. ಸ್ಟೇ ಅಂತನ್ಬಿಟ್ಟು ನೀವು ಯಾರೋ ಒಬ್ರು ಆ ನನ್ನ ಯೂಟ್ಯೂಬ್ ಚಾನಲಲ್ಲೇ ಹಾಕಿದರೆ ಮೆಸೇಜು, ಅದು ಓದ್ಬಿಡ್ತೀನಿ ನೋಡಿ. After your good news ನಾವು we can sleep peacefully. ಮಲಗ್ಬಿಡಿ, ನೆಮ್ಮದಿ ಮಲಗ್ಬಿಡಿ, ಸ್ಟೇ ಆಯ್ತು ಅಂತ. ಹಂಗಲ್ಲ, ಇದು ನ್ಯಾಯಾಂಗ. ಏನು ಈ ಸಂವಿಧಾನಕ್ಕೆ ಸಂಬಂಧಪಟ್ಟಾಗೆ ಬಂದ್ಬಿಡ್ತೀನಿ ನೋಡಿ. ಇಲ್ಲಿ ಏನಾಗುತ್ತೆ, ಮೂರು ಏನಿದಾವೆ, ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಇನ್ನೊಂದು ನ್ಯಾಯಾಂಗ. ನಾವು ಶ ಇವ್ರನ್ನ ನ್ಯಾಯಾಂಗ ಅಲ್ಲ, ಸ- ಶಾಸಕಾಂಗದವ್ರ ಹತ್ರ ಹೋದ್ವಿ. ಶಾಸಕಾಂಗ ಅಂದರೆ ರಾಜಕಾರಣಿಗಳು, ರಾಜ್ಯ ರಾಜಕೀಯದವರು, ಮಿನಿಸ್ಟ್ರು, ಇನ್ನೊಬ್ಬರು ವಿರೋಧ ಪಕ್ಷದವರೆಲ್ಲ, ಅಲ್ಲೆಲ್ಲ ಏನೂ ಪ್ರತಿಫಲ ಸಿಗಲಿಲ್ಲ. ಹಾಗೆ ಕಾರ್ಯಾಂಗದವರು ಮಾಡಿರೋ ಮೂರ್ಖತನ ಅಂದರೆ bda, ಸರ್ಕಾರ, ನಗರಾಭಿವೃದ್ಧಿ ಆ, ಮತ್ತೆ ಕ- ಕಂದಾಯ ಇಲಾಖೆ ಇವ್ರುಗಳು ಮಾಡಿರೋ ಮೂರ್ಖತನದಿಂದ ಏನಾಯಿತು, ತುಂಬ ಗೊಂದಲಕ್ಕೀಡಾಗಿ ಸುಮಾರು ಇಪ್ಪತ್ತು ವರ್ಷಗಳ ವಿಳಂಬ ಆಗಿದೆ peripheral Ring road two ಮಾಡೋದಕ್ಕೆ. ಈ ಇಪ್ಪತ್ತು ವರ್ಷಗಳಲ್ಲಿ ಏನೆಲ್ಲ ಆಗಬಾರ್ದಿತ್ತು ಅದೆಲ್ಲ ಆಗೋಗಿದೆ. ಇದಕ್ಕೆಲ್ಲ ತಡೆ ಒಡ್ಬೋದಾಗಿತ್ತು ಸರ್ಕಾರಗಳು. ಅವ್ರು ಕೇಳಿದ್ರೆ ನಾವಿರಲಿಲ್ಲ ಅನ್ನೋದು, ನಮ್ ಕೇಳಿದ್ರೆ ಆ ಅಧಿಕಾರಿ ಇರಲಿಲ್ಲ, ಈ ಸರ್ಕಾರ ಅವ್ರ ಮೇಲೆ ಹೇಳೋದು, ಅವ್ರು ಇವ್ರ ಮೇಲೆ ಹೇಳೋದು, ಹೀಗೆ ಆಗೋಗಿದೆ. ಇದ್ರ ಮಧ್ಯದಲ್ಲಿ ಏನ್ ಗೊಂದಲಕ್ಕೀಡಾಗಿ ಪಾಪ ಅಮಾಯಕರು ಸುಮಾರು ಲಕ್ಷಾಂತರ ಜನ ಇದ್ದಾರೆ, ಸಾವಿರಾರು ಮನೆಗಳಿದಾವೆ, ಸಾವಿರಾರು ಸೈಟ್ಗಳಾಗೋಗಿದೆ, ಬಡಾವಣೆಗಳು ನಿರ್ಮಾಣ ಆಗೋಗಿದೆ. ಸೊ ಆಮೇಲೆ ಬಿ ಖಾತಾಗಳು ಕೂಡ ಕೊಟ್ಬಿಟ್ಟಿದ್ದೀರಿ, ಎಲ್ಲ ಆಗೋಗಿದೆ. ಇದ್ರ ಮಧ್ಯೆ ಸ್ಟೇ ಕೂಡ ಬಂದಿದೆ. ಈ ಸ್ಟೇ ಸಿಕ್ಕಿದೆ ಅಂದಾಕ್ಷಣಕ್ಕೆ ಆ, ನಾವು ಸುಮ್ಮನೆ ಇರೋದಲ್ಲ. ಈ ತರ ಏನೋ ಒಬ್ರು ಗ್ರೂಪಲ್ಲಿ ಹೇಳ್ತಾರಲ್ಲ, ಆ ಥರ ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ನೀವು ಸ್ಟೇ ಆದ ನಂತರ ಯಾರ್ಯಾರು ಸ್ಟೇ ಆಗುತ್ತೆ, ಯಾವ್ಯಾವ ಗುಂಪಿನವ್ರು ಯಾರ್ಯಾರು ಕೋರ್ಟ್ ಹೋಗಿದ್ದೀರಿ, ಅವರೆಲ್ಲ ಒಗ್ಗಟ್ಟಾಗಿ ಒಂದು ಪ್ಲಾಟ್ಫಾರ್ಮ್ ಬನ್ನಿ. ನನ್ನ ನಂಬರ್ ಇರುತ್ತೆ, ನಮ್ಗೆ ಬೇಕಾದ್ರೆ ಕಾಲ್ ಮಾಡಿ ಅಥವಾ ಎಲ್ಲಾದ್ರೂ ಒಂದು ಪ್ಲಾಟ್ಫಾರ್ಮ್ ಮಾಡಿ. ಅದನ್ನ ಮಾಡ್ಕೊಂಡು ಏನು ಮಾಡಬೇಕು ಅಂದರೆ ನೆಕ್ಸ್ಟ್ ಮುಂದಿನ ಹೆಜ್ಜೆ ಏನು ಇಡಬೇಕು. ಯಾಕೆಂದರೆ ನೀವು ಸ್ಟೇ ಬಂದಾಕ್ಷಣಕ್ಕೆ ಬಿ ಡಿ ಎನವ್ರೇನೋ ಸುಮ್ಮನೆ ಕೂತಿರ್ತಾರೆ ಅಂತ ತಿಳ್ಕೊಬೇಡಿ. ಈಗೆಲ್ಲ ಇನ್ನು ವೆಕೇಶನ್ ಸ್ಟಾರ್ಟ್ ಆಗುತ್ತೆ, ಇನ್ನು ಅವ್ರು ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ ಈ ಸ್ಟೇನ ಹೇಗೆ ವೆಕೇಟ್ ಮಾಡಬೇಕು ಅಂತ. ಅವ್ರದ್ದೇ ಒಂದು ಲೀಗಲ್ ಟೈಮ್ ಇರುತ್ತೆ, ಅವ್ರಿಗೆ ಅದೇ ಕೆಲಸ ಇರುತ್ತೆ. ಅವರು ಒಳ್ಳೊಳ್ಳೆ ವಿಚಾರಗಳನ್ನ, ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಆ, ನ್ಯಾಯಾಲಯದ ಮುಂದೆ ಅವ್ರು ಹೇಳ್ತಾರೆ, ಇಲ್ಲ ಇದು ಸಾರ್ವಜನಿಕವಾಗಿ ಬೇಕು. ನಿಜ, ನಾವು ಕೂಡ ಪೆರಿಫೆರಲ್ ರಿಂಗ್ ರೋಡ್ಗೆ ಅಡ್ಡಿಪಡಿಸ್ತಾ ಇಲ್ಲ, ಖಂಡಿತ ಇಲ್ಲ. ಪಿ ಆರ್ ಆರ್ ಒನ್ ಮಾಡಿ, ರಿಂಗ್ ರೋಡ್ ಮಾಡಿ, ಎಸ್ ಟಿ ಆರ್ ಆರ್ ಮಾಡಿ, ನಾವೇನು ಬೇಡ ಅನ್ನಲ್ಲ. ಆದ್ರೆ ನೀವು ಅದನ್ನ ಮುಂಚೆನೆ ತಡೆ ಒಡ್ಬೇಕಾಗಿತ್ತು, ಅಥವಾ ಮುಂಚೆನೆ ನೀವು ಅದನ್ನ ಸ್ಟಾಪ್ ಮಾಡಿಬಿಟ್ಟಿದ್ರೆ, ಅಥವಾ ನೀವು ಏನು ಅದು ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದ್ದಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಆ, ಇದೆಲ್ಲ ಆಗ್ಬಾರ್ದೆಲ್ಲ ಆಗೋಗಿದೆ. ಈಗ ನಂತರ ನಾವ್ ಏನ್ ಮಾಡ್ಬೇಕು ಅಂದ್ರೆ ಒಗ್ಗಟ್ಟಾಗಿ ನಂತರ ಹೆಜ್ಜೆಗಳನ್ನ ಹೇಗಿಡಬೇಕು, ಎಲ್ಲೆಲ್ಲಿ bda ಅಥವಾ ಸರ್ಕಾರದಿಂದ ಎಲ್ಲೆಲ್ಲಿ ಲೂಪ್ಹೋಲ್ಸ್ ಆಗಿದೆ, ಎಲ್ಲೆಲ್ಲಿ ತಪ್ಪು ಮಾಡಿದ್ರು, ಈ ವಿಚಾರಗಳನ್ನ ನಾವೆಲ್ಲ ಚರ್ಚೆ ಮಾಡಿ, ಏನು ಒಂದು ಲೀಗಲ್ ಟೀಮ್ಸ್ ಇನ್ನೊಬ್ರು ಎಲ್ಲರೂ ಸೇರ್ಕೊಂಡು ಏನಾದರೂ ಒಂದು ಇದಕ್ಕೆ ಅಂತ್ಯ ಹಾಡಲೇಬೇಕು. ಈ ಪ್ರಾಜೆಕ್ಟನ್ನ ನಾವು ಖಂಡಿತ ನಿಲ್ಲಿಸಲೇಬೇಕು. ಇಲ್ಲ ಅಂದ್ರೆ ಇದು ಒಂಥರ ಮಾರಣ ಹೋಮ ಆಗ್ಬಿಡುತ್ತೆ. ಇಲ್ಲಿ ಅಷ್ಟು ಸುಲಭನಾಗಿಲ್ಲ, ಎಷ್ಟೋ ಜನರ ಜೀವನ ಇದೆ, ಇದಿದೆ. ಇದು ನ್ಯಾಯ ಗಮನಕ್ಕೆ ತರೋದೇ ಇಲ್ಲ. ಬಿ ಡಿ ಎನವರು ತರಲ್ಲ, ನಾವು ತರಲಿಲ್ಲ ಅಂದ್ರೆ ತುಂಬಾ ದೊಡ್ಡ ಅಪರಾಧ ಆಗ್ಬಿಡುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ, ನೀವೆಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ನಮ್ಮ ಟೀಮ್ ಇವರೆಲ್ಲ ಗ್ರೂಪಲ್ಲೆಲ್ಲ ಹಾಕ್ತಾರಲ್ಲ, ಚಿದಾನಂದ ಅವರು ಗ್ರೂಪ್ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಅವ್ರ ಆ ಗ್ರೂಪ್ನಲ್ಲೂ ಜಾಯಿನ್ ಆಗಿ ನೀವು ಒಂದು ಡೇಟನ್ನ ಯಾವತ್ತನ ಫಿಕ್ಸ್ ಮಾಡ್ಕೊಳ್ಳಿ. ಎಲ್ಲರೂ ಆಗಿರೋರ್ದೆಲ್ಲ ಒಂದ್ ಕಡೆ ಬನ್ನಿ, ಸ್ಟೇ ಆದವರೆಲ್ಲ ಒಂದ್ ಕಡೆ ಬಂದು ನಾವೆಲ್ಲ ಜಾಯಿನ್ ಆಗಿಬಿಟ್ಟು ಮುಂದೆ ಏನು ನಾವು ಮಾಡಬೇಕು, ನಾವು ಯಾವ ರೀತಿಯ ಹೆಜ್ಜೆ ಇಡಬೇಕು ಅನ್ನೋದನ್ನ ಮಾಡಿಕೊಂಡು ಮುಂದುವರಿಬೇಕಾಗುತ್ತೆ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಅವರು ರಿಟ್ ಅಪೀಲ್ ಹಾಕ್ತಾರೆ, ಯಾರು ಬಿ ಡಿ ಎನವರು. ಅದಾದ್ಮೇಲೆ ನೆಕ್ಸ್ಟು ಆರ್ಗ್ಯುಮೆಂಟ್ಸ್ ಬರ್ತವೆ, ಅದಾದ್ಮೇಲೆ ನೆಕ್ಸ್ಟು ಆ ಜಡ್ಜ್ಮೆಂಟ್ ಆಗುತ್ತೆ, ಅದಾದ್ಮೇಲೆ ಮುಂದಕ್ಕೆ ಹೋಗ್ಬೇಕಾ, ಹೇಗೆ ಮಾಡಬೇಕು. ಒಟ್ಟಿನಲ್ಲಿ ಸರ್ಕ ನಾವು ನ್ಯಾಯಾಲಯದ ಗಮನಕ್ಕೆ ತರಬೇಕು. ನ್ಯಾಯಾಲಯದಲ್ಲಿ ನಮ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಅದರಿಂದನೇ ನಮ್ಮ ಸ್ಟೇ ಸಿಕ್ಕಿದೆ. ಸೊ ಹಾಗಾಗಿ ದಯವಿಟ್ಟು ಯಾರು ಗೊಂದಲ ಮಾಡ್ಕೋಬೇಡಿ, ಆತಂಕನೂ ಪಡಬೇಡಿ, ಆದರೆ ಒಗ್ಗಟ್ಟಾಗಿ ಹೋಗಿ. ಏಕೆಂದ್ರೆ ಸುಮ್ಮನೆ ಅವರು ಸ್ಟೇ ಸಿಕ್ಕಿದೆ ನಮ್ದೇನಾಗಲ್ಲ ಆ ಥರ ಎಲ್ಲ ಭಾವನೆಗಳು ಇಟ್ಕೋಬೇಡಿ, ಅದೆಲ್ಲ ತಪ್ಪು. ನನ್ನ ಪ್ರಕಾರ ನೀವು ಪ್ರತಿಯೊಬ್ಬರು ಕೂಡ ನೀವು ನ್ಯಾಯಾಲಯಕ್ಕೆ ಹೋಗಲೇಬೇಕು. ಯಾರ ಮುಖಾಂತರ ಹೋಗ್ತಿರೋ ಹೇಗೆ ಹೋಗ್ತಿರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀವು ಹೋಗ್ಬಿಟ್ಟು ಸ್ಟೇ ಮಾಡಿಸ್ಕೊಂಡು ನೀವೆಲ್ಲ ಒಗ್ಗಟ್ಟಾಗಿ ಒಂದು ಪ್ಲಾಟ್ಫಾರ್ಮ್ ಬನ್ನಿ, ಆಮೇಲೆ ನಂತರ ನಾವು ಹೆಜ್ಜೆ ಇಡೋಣ. ಯಾಕೆಂದ್ರೆ ಇದು ಒಂದು ಇತಿಹಾಸ ಅಂತಲೇ ಹೇಳಬೇಕು. ಬಿ ಡಿ ಎನಲ್ಲಿ ಯಾವ ಬಡಾವಣೆ ಆಗಲಿ ಇನ್ನೊಬ್ಬರಾಗಲಿ ಈ ರೀತಿ ಗುಂಪಾಗಿ ಎಲ್ಲ ಸೇರಿ ಇಷ್ಟೊಂದು ಆಕ್ಷೇಪಣಾ ಅರ್ಜಿಗಳು ನೀವು ಪೇಪರಲ್ಲಿ ಓದಿದಿರಿ, ಇಷ್ಟೊಂದು ಆಕ್ಷೇಪಣಾ ಅರ್ಜಿಗಳಾಗ್ಲಿ ಆ ಗುಂಪಾಗ್ಲಿ ಯಾರು ಮಾಡಿಲ್ಲ. ನಾವೆಲ್ಲ ಒಳ್ಳೊಳ್ಳೆ ಉತ್ತಮ ಸೀನಿಯರ್ ಹಿರಿಯ ಲಾಯರ್ಸ್ನೆಲ್ಲ ಇಟ್ಟಿದ್ದೀವಿ, ಅವರೆಲ್ಲ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಭಾವಿಸಿ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.